ಒಂದು ಹುಡುಗಿ ಹಿಂದ ಬೆನ್ ಹತ್ತುದ, ಒಂದು ಎಕರೆ ಹೊಲದಿಂದ ಬೆನ್ ಹತ್ತು ದೋಸ್ತನಿ.
ಹಾ, ಬೆನ್ನತ್ತ.
ಒಂದು ವರ್ಷದ ಒಳಗ ಹತ್ತು ಹುಡುಗಿಯಾರ ನಿನ್ನ ಹಿಂದ ಬೆನ್ ಹತ್ತಾರ. ಮತ್ತ ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಕುರಿಯಾಗಿ ಎಷ್ಟ ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಮಾಡಿದ್ವಿ
ಓಡೋಗುಂ ಬಾತ. ಓಕೆ, thank you. ನಾವೇ ಯವ್ವ, ನಾ ಬರೇ ಸುಮ್ಮ ಆಡ್ಸಾಡಿನಿ, ಮತ್ ನೀ ಕರಿನ ಬೆನ್ ಹತ್ತಿ.
ನಾವು.
ಅವಿ, ನೀ ದೊಡ್ಡಾಕೆನ?
ನಾ ಎಲ್ಲರ್ಕಿಂತ ದೊಡ್ಡಕ್ಕಿ.
ಈಕಿ?
ನನ್ನ ಹಿಂದ.
ಈ ಪೀಸ್?
ಇದು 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 ಅದರಿಂದ ಅದಕ್ಕೆ.
ಅಭಿ, ಈ ಮೂರು ಓಕೆ, ಇದು ಸಮ್ಮಿಶ್ರ ಸರ್ಕಾರ ಯಾಕೆ ಇರ್ಲಿ?
ಆ
ಮೂರು ಮಂದಿ ಬಾಳ ಆಗ್ತಂಗಿರ ಬಾಳ ಒಕ್ಕಟ್ಟಂತ ಅಲ್ಲಿ.
ಆ ಜಗ್ಗ ಕ್ಲೋಸ್ ನಾವು ಮೂವರು.
ಅಂದ್ರೆ ನಿಂದ ಒಬ್ಬಾಕಿದ ಲಗ್ನ ಆಗೈತಿ.
ಹಾ.
ಅಂದ್ರೆ ಇವ್ರದ್ದು ಇನ್ನೂ ಬಾವುಕ್ ಆಗಿಲ್ಲ.
ಹಂಗ ಹಂಗ
ಬಾವುಕ್ ಅಂದ್ರೆ ಗೊತ್ತಿಲ್ಲ?
ಬಾಂಕ್ ಅಂದ್ರ ಏನ್ರಿ?
ಹನ್ನೊಂದ್ ಅಮಾಸೆ ಬರ್ರಿ.
ಎಲ್ಲಿರಿ? ಯಾವಾಗ ಬರ್ಬೇಕ್ರಿ?
ಮಡ್ಯಾಗ ದಿಬ್ಬದ ಗುಡಿ ಐತ್ರಿ ನಮ್ಮದ.
ಹ್ಞೂ ರೀ. ಎಲ್ಲಿರಿ? ದಿಬ್ಬದ ಗುಡಿ ರೀ?
ನೋಡಿಲ್ಲ?
ನೋಡಿಲ್ರಿಪ್ಪ.
ಸಂತೋಷ ನನ್ ಭೇಟಿ ತೋರಿಸ್ತಾನ.
ಯವ್ವ, ನಾವು ಹಂಗೆಲ್ಲ ಬರಕ್ಕಾಗಲ್ಲಪ್ಪ.
ಅವಿ, ನಿನ್ನ ಒಬ್ಬಾಕಿಗೆ ಬಗೆ ಆದ್ರೆ ನಾಲ್ಕು ಮಂದಿ ಕರ್ಕೊಂಬ.
ಯವ್ವ, ನಾಲ್ಕು ಮಂದಿ ಮೊದಲೇ ಬರಲ್ಲ.
ನೀ ನಾಲ್ಕು ಮಂದಿ ಬರ್ರಿ, ನಮ್ ದೋಸ್ತಿ ಒಳಗೆ ಒಟ್ಟು ಬರ್ತೀವಿ ನಾವು.
ಅವಿ.
ಅವಿ, ನಿಂದು ಮದುವೆ ಆಗೈತಿ?
ಆಗೈತಿ.
ಆದ್ರೂ ನೀವು ನಾಲ್ಕು ಮಂದಿ ಅಕ್ಕಂಗೆ ಭಾರಿ ಒಕ್ಕಟ್ಟಲ್ಲ.
ಆ ಒಟ್ಟು ಒಂದ ತಾಟ್ನಾಗ ತಿಂತೀವಿ, ಒಂದ ಅರ್ಬಿ ಹಾಕೊಂತೀವಿ, ಒಂದ ಹಣ್ಣು ತಿಂತೀವಿ.
ಊಟ?
ಊಟ ಒಮ್ಮೆಕ್ಲೆ ಮಾಡ್ತೀವಿ.
ರೊಟ್ಟಿ?
ರೊಟ್ಟಿ ಎಲ್ಲಾರು ನಾಲ್ಕು ನಾಲ್ಕು ತುಣುಕ್ ಮಾಡ್ಕೊಂತೀವಿ.
ಡ್ರೆಸ್?
ನಾಲ್ಕು ಮಂದಿ ಸೇರಿ ಹಾಕೊಂತೀವಿ.
ಮತ್ ಮಾವನಂತೆಕ? ಏ, ಮಾವನಂತೆಕ ಚಾಪ ಕೊಡಕ್ ಹೋದಾಗ ಒಬ್ರ ಹೊಕ್ಕಿರೋ, ನಾಲ್ಕು ಮಂದಿ ಹೊಕ್ಕಿರ? ಯಪ್ಪ, ನೀವೆಟ್ಟ ಬರಿಗಟ್ರಿ.
ಹೇಯ್.
ಮಡಿಚಿ ಬ್ಯಾಡ ನಮ್ಮ ಅಪಿ, ನಿನಗೊಂದು ಕೋಟಿ ರೂಪಾಯಿ ಕೊಡ್ತೀನಿ ನಾ.
ಹಾ.
ಬ್ಯಾರೆದಾರಿಗೆ ಅಪ್ಪ ಅನ್ಬೇಕು ನೀ.
ಅದಂಗಾಗತ್ತ?
ಅಂತೇನ?
ಇಲ್ಲ.
ಹಂಗ ಆರ್ ಸಿ ಬಿ ನಮಗ ಅಪ್ಪ ಇದ್ದಂಗ. ಸೋತಾರಂದ್ರ ಅಪ್ಪ ಅಪ್ಪನ ಅವ. ಲವ್ ಮಾಡಿದ ಹುಡುಗಿ ಬಿಡ್ತೀನಿ.
ಹಾ ಹಾ.
ಲವ್ ಮಾಡಿದ ಹುಡುಗಿ ಬಿಡ್ತೀನಿ. ಈಕೆಲ್ಲ ಎಮೋಷನಲ್ ಹೆಂಗ್ ಹೇಳತ್ತೀನ. ಅವಿ ಅವಿ, ಮಗ್ಲ್ ಬರಬೇಡ.
ಇತ್ತ ಬಾವಿ. ಹಾ, ತಡ.
ಮೊದಲ ತಡದ ಮಳಿ. ಆರ್ ಸಿ ಬಿಗೋಸ್ಕರ ಲವ್ ಮಾಡಿದ ಹುಡುಗಿ ಬಿಡ್ತೀವಿ.
ಹಾ, ಬಿಡು.
ಆದ್ರೆ ಕಪ್ ಗೆದ್ದಿಲ್ಲ ಅಂತ ಆರ್ ಸಿ ಬಿ ಬಿಡು ಮಂದಿ ಅಲ್ಲ.
Hello, excuse me.
ಅಪಿ, ಎಲ್ಲಾರು ಕಪ್ಪಿಗೋಸ್ಕರ ಆಡ್ತಾರ. ಈ ಡೈಲಾಗ್ ಎಷ್ಟು ವೈರಲ್ ಮಾಡಿರಿ ಅಣ್ಣ. ಎಲ್ಲಾರು ಕಪ್ಪಿಗೋಸ್ಕರ ಆಡ್ತಾರ, ಆದ್ರ ಆರ್ ಸಿ ಬಿ ಅವರು ಅಭಿಮಾನಿಗಳ ಪ್ರೀತಿಗೋಸ್ಕರ ಆಡ್ತಾರ.
Hmm
ಅಪಿ, ಎಷ್ಟು ಕಪ್ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ,
excuse me.
ಹಾ.
ಎಷ್ಟು ಅಭಿಮಾನಿಗಳ ಹೃದಯ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಏನಿಲ್ಲ.
ಹೊಡ್ರಿ ಜೋರಾಗಿ ಚಪ್ಪಾಳೆ.
ಅವಿ,
ಏನು ಮಾಡು? ಹಾ, ನಾವು ಆರ್ ಸಿ ಬಿ ಫ್ಯಾನ್ಸ್ ಅದೀವಿ.
ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಕುರಿಯಾಗಿ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ. ನೀ ಎಲ್ಲಿ ಬರೋಕೆ ಏ ಮುದುಕಿ?
ಏ, ನಮ್ಮ ಅಕ್ಕಿ.
ಅಯ್ಯೋ, ನಿಮ್ಮ ಅವ್ವ ನನ್ನ ಮ್ಯಾಗ ಕ್ರಾಸ್ ಆಗೈತಿ.
ನಾವು ಅಲ್ಲ ಅಲ್ಲ ನಾವು ನಾಲ್ಕು ಜನ
ಪಾಪ ಎದ್ ನಿಂತ್ ನೋಡಾತತ್ತ ಅದನ್ನ ಕುಣ್ಸೇ ಬಿಟ್ನಿ.
ಅಣ್ಣ ಒಂದ್ ನಿಮಿಷ ನಾ ಹೇಳೋದು ಕೇಳ್ರಿ, ಎಲ್ಲರನ್ನೂ ಕರೆಸಿರ್ತೀರಿ, ಓಡೋಗು ಬಾತ.
ಕೊಟ್ಟಾಳಿ ಮಾಡಿದ್ವಿ
ಓಕೆ thank you. ನಾವೇ ಯವ್ವ ನಾ ಬರೇ ಸುಮ್ಮ ಆಡ್ಸಾಡಿನಿ, ಮತ್ ನೀ ಕರೆನ ಬೆನ್ ಹತ್ತಿ.
ನಾವು.
ಓಕೆ ಓಕೆ thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಮತ್ತೊಂದು ಅದ್ಭುತವಾದ ನೃತ್ಯ ನಮ್ಮ ತಂಡದ ನೃತ್ಯಗಾರ್ತಿಯರಿಂದ.
ಓಕೆ, thank you. ಕೇಳ.
ಅದೇ ರೀತಿ ನಮ್ಮ ಕಲಾತಂಡದ ಹೆಮ್ಮೆಯ ನೃತ್ಯಗಾರ್ತಿಯರು ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಒಂದು ಸುಂದರವಾದ ನೃತ್ಯವನ್ನು ತೆಗೆದು ಬರ್ತಾ ಇದ್ದಾರೆ ನಮ್ಮ ಕಲಾತಂಡದ ಇಬ್ಬರು ನೃತ್ಯಗಾರ್ತಿಯರು ಶ್ರುತಿ ಬಿಜಾಪುರ್ ಹಾಗೂ ಟೇಟು ಕ್ವೀನ್.
ನಮ್ಮ ಅಣ್ಣೆ ಹೇಳಿನಿ, ನಮ್ಮ ಯೂಟ್ಯೂಬರಿಗೂ ಒಂದು ಕಾರ್ಯಕ್ರಮದಾಗ ಏನ್ ನಡೆದಿರುತ್ತೆ ಎಲ್ಲ ಡೀಟೇಲ್ಸ್ ಹಾಕ್ರಪ್ಪ.
ಹಾ ಹಾ ನಾವು
ಮೇನ್ ಯೂಟ್ಯೂಬ್ನ್ಯಾಗ ವ್ಯೂಸ್ ಆಗಕ್ಕೋಸ್ಕರ ಕಟ್ ಮಾಡಿ ಪೀಸ್ ಮಾಡಬೇಡ್ರಿ ಅಂತ.
ಹ್ಞೂ
ಯಾಕಂದ್ರೆ ಇಲ್ಲಿ ಏನ್ ನಡೆದಿರುತ್ತೆ ನಿಮ್ಗೆ ಅಡ್ಡ ಗೊತ್ತಿರುತ್ತೆ, ಹೊರಗಿನಾರಿಗೆ ಗೊತ್ತಿರಂಗಿಲ್ಲ. ಅದಕ್ಕೆ ಹಾಕೋದ್ರ ಒಟ್ಟು ಹಾಕ್ರಿ, ಇಲ್ಲ ಕಟ್ ಮಾಡಿ ಹಾಕಬೇಡ್ರಿ.
ಓಕೆ, ನಾವು ಮಾಡೋದೆಲ್ಲ ತಮಾಷೆಗಾಗಿರುತ್ತೆ, ಯಾರಿಗೂ ಸಮಾಜದಲ್ಲಿ ಯಾರಿಗೂ ಟೀಕೆ ಮಾಡಕ್ಕಲ್ಲ.
ಕಟ್ ಮಾಡಿದ್ರೆ ನಿಮ್ ಸ್ಟ್ರೈಕ್ ಚಲೋ ಆಕಾವೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ, ಆದ್ರೆ ಇವತ್ತ ಆ ಮುದುಕಿ ಮ್ಯಾಗ ನಂಗೆ ಕ್ರಶ್ ಆಗೈತಿ, ಬಿಡುದಲ್ಲ. Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಮತ್ತೊಂದು ಅದ್ಭುತವಾದ ನೃತ್ಯ ನಮ್ಮ ತಂಡದ ನೃತ್ಯಗಾರ್ತಿಯರಿಂದ.
ಓಕೆ, thank you. ಕೇಳ.
ಅದೇ ರೀತಿ ನಮ್ಮ ಕಲಾತಂಡದ ಹೆಮ್ಮೆಯ ನೃತ್ಯಗಾರ್ತಿಯರು ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಒಂದು ಸುಂದರವಾದ ನೃತ್ಯವನ್ನು ತೆಗೆದು ಬರ್ತಾ ಇದ್ದಾರೆ ನಮ್ಮ ಕಲಾತಂಡದ ಇಬ್ಬರು ನೃತ್ಯಗಾರ್ತಿಯರು ಶ್ರುತಿ ಬಿಜಾಪುರ್ ಹಾಗೂ ಟೇಟು ಕ್ವೀನ್.
ನಮ್ಮ ಅಣ್ಣೆ ಹೇಳಿನಿ, ನಮ್ಮ ಯೂಟ್ಯೂಬರಿಗೂ ಒಂದು ಕಾರ್ಯಕ್ರಮದಾಗ ಏನ್ ನಡೆದಿರುತ್ತೆ ಎಲ್ಲ ಡೀಟೇಲ್ಸ್ ಹಾಕ್ರಪ್ಪ.
ಹಾ ಹಾ ನಾವು
ಮೇನ್ ಯೂಟ್ಯೂಬ್ನ್ಯಾಗ ವ್ಯೂಸ್ ಆಗಕ್ಕೋಸ್ಕರ ಕಟ್ ಮಾಡಿ ಪೀಸ್ ಮಾಡಬೇಡ್ರಿ ಅಂತ.
ಹ್ಞೂ
ಯಾಕಂದ್ರೆ ಇಲ್ಲಿ ಏನ್ ನಡೆದಿರುತ್ತೆ ನಿಮ್ಗೆ ಅಡ್ಡ ಗೊತ್ತಿರುತ್ತೆ, ಹೊರಗಿನಾರಿಗೆ ಗೊತ್ತಿರಂಗಿಲ್ಲ. ಅದಕ್ಕೆ ಹಾಕೋದ್ರ ಒಟ್ಟು ಹಾಕ್ರಿ, ಇಲ್ಲ ಕಟ್ ಮಾಡಿ ಹಾಕಬೇಡ್ರಿ.
ಓಕೆ, ನಾವು ಮಾಡೋದೆಲ್ಲ ತಮಾಷೆಗಾಗಿರುತ್ತೆ, ಯಾರಿಗೂ ಸಮಾಜದಲ್ಲಿ ಯಾರಿಗೂ ಟೀಕೆ ಮಾಡಕ್ಕಲ್ಲ.
ಕಟ್ ಮಾಡಿದ್ರೆ ನಿಮ್ ಸ್ಟ್ರೈಕ್ ಚಲೋ ಆಕಾವೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ, ಆದ್ರೆ ಇವತ್ತ ಆ ಮುದುಕಿ ಮ್ಯಾಗ ನಂಗೆ ಕ್ರಶ್ ಆಗೈತಿ, ಬಿಡುದಲ್ಲ.
ಬೇ ಬೇಯೋ
ಅಣ್ಣ ನಮ್ಮ ಹುಡುಗರಿಗೆ ಹೇಳ್ತೀನ, ಒಂದು ಹುಡುಗಿ ಹಿಂದ ಬೆನ್ ಹತ್ತುದ, ಒಂದು ಎಕರೆ ಹೊಲದಿಂದ ಬೆನ್ ಹತ್ತು ದೋಸ್ತನಿ, ಒಂದು ವರ್ಷದ ಒಳಗ ಹತ್ತು ಹುಡುಗಿಯಾರ ನಿನ್ನ ಹಿಂದ ಬೆನ್ ಹತ್ತಾರ.
ಹಾ ಬೆನ್ನತ್ತ
ಮತ್ತ
ಅಟ್ ಬಾಳೆ ಮಾಡ್ತೀರ ನೀವು?
ಯಾರ ನಿನ್ನ ಹಿಂದ ಬೆನ್ ಹತ್ತಿದ್ರ ಗೋರಿ ಕಟ್ಟತಿ, ಒಂದ್ ಎಕರೆದ ಹಿಂದ ಬೆನ್ ಹತ್ತಿದ್ರ ಅವನವನ್ ಮಣಗಂಡ ಬೀಡಿಂಗ್ ಕಟ್ಟತೈತಿ.
ನೀವು ಕೈ ಹಾ ಅಟ್ ಬಾಳೆ ಮಾಡ್ತಾರ ನೀವು?
ಒಮ್ಮೆ ನಾ ಸಡ್ಲ್ ಬೀಳ್ಲಿ ಬೇಕ ಅವಿ.
ಆಗೋದಿಲ್ಲ ಹೊಲ್ದಾಗ. ಹಾ
ಏನ್ ನೀ
ಮೈಲಾರೇನ ನೀವ್ ಹಿಂಗ ಅಂತೀರಿ, ಒಂದು ಹುಡುಗಿಯಿಂದ ಬೆನ್ನ ಹತ್ತ ಬೇಡ, ಒಂದ್ ಎಕರೆ ಇದರಿಂದ ಬೆನ್ನ ಹತ್ತಿ ಅಂತ ಹೇಳಿ
ನಾವು ಮಾಡ್ತೀವಿ.
ಮಾಮ ನೀ ನನ್ನ ಕೈ ಆಡಿಸ್ಬೇಡ.
ನನಗ ಕೈ ಆಡಿಸ್ಲಿಲ್ಲ ನನಗ ಸಮಾಧಾನ ಆಗುದಿಲ್ಲ.
ಹಾ
ಎಟ್ಟು ಮಾಡ್ರ ನೀವು ಹುಡುಗಿಯರಿಂದ ಬೆನ್ನ ಹತ್ತುವುದಿಲ್ಲ ಅಂತ ನೀವು ಎಷ್ಟು ಬೇಕಾದಷ್ಟು ಗಟ್ಟಿ ಮನಸ್ಸು ಮಾಡ್ರು, ನಿಮ್ಮ ಚಂಚಲ ಬುದ್ಧಿ ಹುಡುಗಿ ಹೊಂಟ್ರ ನೋಡತೈತೆ.
ಹಾ ಅಪ್ಪ ಸಾವ್ಕಾರ, ಅಪ್ಪ ಸಾವ್ಕಾರ, ನಮ್ಮ ಹುಡುಗರು ನೋಡ್ತಾರಂತ ನಿಮ್ಮ ಹುಡುಗಿಯರ್ ರೆಡಿ ಆಗಿ ರೋಡಿಗೆ ಬರ್ತಾರ.
ಹಾ ರೀ,
ಓಯ್!
ಹೌದಿಲ್ಲ? ನಾವ ನೋಡುವಾರಿಲ್ಲ ಅಂದ್ರೆ ಇವ್ರು ಎಲ್ಲಿ ಬರ್ತಿದ್ರು ದೋಸ್ತ?
ಹೌದು, ನಾವು ನೋಡ್ತೀವಿ ಅಂತ ಗೊತ್ತಾದಲ್ಲ ಈ ಚೈನಿ ಆಗಿ ಬಂದಿರಿ ನೀವು.
ಯಾರ ನಿಮ್ಮವ್ರ? ನಮ್ಮ ಅಪ್ಪ ಬಡತನದಾಗಿದ್ರು, ನಮ್ಮವ್ವ ನಮ್ಮ ಅಪ್ಪ ಇನ್ನೊಬ್ರು ಮಕ್ಕಳು ನೋಡಿ ನನ್ನ ಮಗ ಮುಜುಗರ ಪಡ್ಕೋಬಾರ್ದು ಹಗಲಿ ರಾತ್ರಿ ದುಡದ ಅರ್ಬ್ಯಾಗ ಹಾಕೊಂಡಾಗ ಅಡ್ಡಾಡತ್ತೀವಿ ನಾವು. ಹ್ಮ್ ನಿನ್ನಂತ ಭೂಪಿನ್ಯಾರು ನೋಡ್ತಾರಂತ ರೋಡಿಗೆ ಬರಂಗಿಲ್ಲ ನಾವು. ಅಪಿ, ನಮಗ ಮನಸ್ಸು ನೋಡಿ ಬರುವಾಕೆ ಬೇಕು, ಪರ್ಸ್ ನೋಡಿ ಬರುವಾಕೆ ಬೇಕಾಗಿಲ್ಲ ನಮಗೆ.
ನನಗೂ ನಮ್ಮ ಹಾ ಪರ್ಸ್. ಮತ್ತ ಅದ ಇಲ್ಲ ಅಂದ್ರೆ ನಿಮ್ಮನ್ನ ಹೆಂಗ್ ಸಾಕ್ತೀರಿ ನೀವು?
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ.
ಹಾ ಡನ್.
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ.
ಹಾ, ನಿಮ್ ಮನಸ್ಸು?
ಎಲ್ಲಾರು ಒಳಗೆ ಹೋಗಿ ಪೂಜೆ ಮಾಡಿ ಬರ್ತಾರ.
ಹಾ, ನಿಮ್ ಮನಸ್ಸು?
ನಮ್ಮ ಮನಸ್ಸು ಸುಡುಗಾಡಿದ್ದಂಗಂತ.
ಹಾ,
ಒಬ್ರ ಹೊಕ್ಕಾರ, ಮತ್ತೆ ಯಾರು ಬರಂಗಿಲ್ಲ.
ಸುಡ್ಗಾಡಕ್ ಹೋದ್ಮೇಲೆ ಹೊಳ್ಳೆ ಬರಲ್ಲ ದೇವಸ್ಥಾನಕ್ಕೆ ಹೋದ್ವಿ.
ಭಕ್ತರ ಕೈ ಮುಗಿದ್ರೇನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರೇನ ದೇವರಿಗೆ ಬೆಲೆ.
ಆಹಾ ಹಾ ಹಾ,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದ ಬೆಲೆ.
ಯಪ್ಪ, ಹುರುಪ್ ಹೆಚ್ಚಾಗಿ ವೈರ್ ಹಿಡ್ದು ಎಲ್ಲಾ ಕಡೆ ಹೋಗಿ ಬರ್ಸತ್ತ ನೀನ ಎಟ್ಟು
ಏಯ್, ಹೊಗಿ ಹೊಗಿ ಬರೋದು ಇಂಪಾರ್ಟೆಂಟ್ ಅಲ್ಲ, ದೋಸ್ತಗೆ ಸಪೋರ್ಟ್ ಮಾಡೋದು ಇಂಪಾರ್ಟೆಂಟ್.
ಹಾ, ಅಲ್ಲ, ಇವ್ರು ಇರ್ತಾರನ ಕೊನೆತನ ಕೊನೆತನ ಇರ್ಬೇಕಿ ನಾನ.
ಅವಿ ಬಾಳ ಬ್ಯಾಸರ ಆಗಬಾರ್ದು.
ಧನ್ಯವಾದಗಳು, ಧನ್ಯವಾದಗಳನ್ನ ಹೇಳ್ತಾ ಈಗ ಮುಂದಿನದಾಗಿ ಒಂದು ಸುಂದರ.